ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮಹಾರಾಷ್ಟ್ರದ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಒಂದು ಮಜಾ ವಿಷಯವನ್ನು ನಿಮಗೆ ಹೇಳ್ತೇನೆ. ಮೊನ್ನೆ ಚಳಿಗಾಲದ ಅಧಿವೇಶನ ನಡೀತು ಮೂರು ದಿನಕ್ಕೆ ಮಹಾರಾಷ್ಟ್ರದ ನಾಗಪುರದಲ್ಲಿ. ಮೂವತ್ತೊಂಬತ್ತು ಜನ ಸಚಿವರ ಪ್ರಮಾಣವಚನ ಸ್ವೀಕಾರ ಸಮಾರಂಭ ನಡೀತು. ಅದಾದಮೇಲೆ ಎರಡು ದಿವಸ ಸದನವನ್ನು ನಡೆಸಲಾಯಿತು, ವಿಧಾನಸಭಾ ಅಧಿವೇಶನವನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಯನ್ನು ಭೇಟಿಯಾಗಲಿಕ್ಕೆ ಮುಂಬೈನ ಮಾತೋಶ್ರೀಯಿಂದ ಉಧವ್ ಠಾಕ್ರೆ ಹಾಗೂ ಅವರ ಪುತ್ರ ಆದಿತ್ಯ ಠಾಕ್ರೆ ನಾಗ್ಪುರಕ್ಕೆ ತೆರಳುತ್ತಾರೆ. ಪುಷ್ಪಗುಚ್ಛವನ್ನು ತೆಗೆದುಕೊಂಡು ಹೋಗಿ ಸ್ವತಃ ದೇವೇಂದ್ರ ಫಡ್ನವೀಸ್ ಅವರಿಗೆ ಶುಭಾಶಯವನ್ನು ಕೋರ್ತಾರೆ, ಅಭಿನಂದಿಸ್ತಾರೆ. ಯಾವ ಉಧವ್ ಠಾಕ್ರೆ ಒಂದೋ ನಾನಿರಬೇಕು, ಇಲ್ಲ ದೇವೇಂದ್ರ ಫಡ್ನವೀಸ್ ಇರಬೇಕು ಅಂತ ಈರ್ಷ್ಯೆಯ ಮಾತುಗಳನ್ನು ಆಡಿದರು. ಯಾವ ಉಧವ್ ಠಾಕ್ರೆ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ಆಜಾದ್ ಮೈದಾನಕ್ಕೆ ಕಾಲಿಟ್ಟಿರಲಿಲ್ಲ ದೇವೇಂದ್ರ ಫಡ್ನವೀಸ್ ಅವರದು. ಅಂಥ ಉಧವ್ ಠಾಕ್ರೆ ಹಸನ್ಮುಖರಾಗಿ ನಾಗ್ಪುರಕ್ಕೆ ತೆರಳುತ್ತಾರೆ. ಹೋಗಿ ದೇವೇಂದ್ರ ಫಡ್ನವೀಸ್ ಅವ್ರನ್ನ ತಬ್ಕೋತಾರೆ, ಆಲಂಗಿಸ್ಕೋತಾರೆ, ಪುಷ್ಪಗುಚ್ಛವನ್ನು ನೀಡ್ತಾರೆ. ಜೊತೆಗೆ ಪುತ್ರ ಆದಿತ್ಯ ಠಾಕ್ರೆ ಹೋಗಿರ್ತಾರೆ. ಯಾವ ಆದಿತ್ಯ ಠಾಕ್ರೆ ಮೊನ್ನೆ ಎಲ್ಲ ಶಾಸಕರು ಪ್ರಮಾಣ ವಚನ ಸ್ವೀಕಾರ ಮಾಡುವಾಗ ನಾನು ಪ್ರಮಾಣ ವಚನ ಸ್ವೀಕಾರ ಮಾಡೋದಿಲ್ಲ, ಏಕೆಂದರೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷೀನ್ನಲ್ಲಿ ವ್ಯತ್ಯಯ ಆಗಿದೆ, ಈ ಚುನಾವಣೆ ಸರಿಯಾಗಿ ನಡೆದಿಲ್ಲ ಅಂತ ಬೈಕಾಟ್ ಮಾಡಿದ್ರು. ಅದೇ ಆದಿತ್ಯ ಠಾಕ್ರೆ ಅವರ ಅಪ್ಪನ ಜೊತೆ ಹೋಗ್ತಾರೆ, ಹೊರಗಡೆ ಬರ್ತಾರೆ. ಹೊರಗಡೆ ಬಂದಾಗ ಮಾಧ್ಯಮದವರು ಕೇಳ್ತಾರೆ, ಏನು ಇದ್ದಕ್ಕಿದ್ದ ಹಾಗೆ ಮುಂಬೈ ಮಾತೋಶ್ರೀಯಿಂದ ಅಲ್ಲಿಗೆ ಬಂದ್ಬಿಟ್ಟಿದ್ದೀರಲ್ಲ? ಏಕೆಂದರೆ ಮಾಧ್ಯಮದವ್ರಿಗೆ ತುಂಬ ನೆನಪಿದೆ, ಚೆನ್ನಾಗಿ ನೆನಪಿದೆ, ಇದೇ ಉಧವ್ ಠಾಕ್ರೆ ಅವರ ಮಾತೋಶ್ರೀಯಲ್ಲಿ ಇದೇ ದೇವೇಂದ್ರ ಫಡ್ನವೀಸ್ ಅವ್ರನ್ನ ಹೊರಗಡೆ ಕೂಡಿಸಿ ಒಳಗಡೆ ಉಧವ್ ಠಾಕ್ರೆ ಅಮಿತ್ ಶಾ ಮಧ್ಯೆ ಮಾತುಕತೆ ನಡೆಯುತ್ತೆ. ಅಮಿತ್ ಶಾ ಅವರನ್ನು ದೇವೇಂದ್ರ ಫಡ್ನವೀಸ್ ಕರ್ಕೊಂಡು ಹೋಗಿರ್ತಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಘಟನೆ ಇದು. ಅವಾಗ ಮಾತೋಶ್ರೀಯಲ್ಲಿ ಉಧವ್ ಠಾಕ್ರೆ ಹೇಳ್ತಾರೆ, ಆತರನ್ನು ಹೊರಗಡೆ ಕೂಡಿಸ್ರಿ, ದೇವೇಂದ್ರ ಫಡ್ನವೀಸ್ ಒಳಗೆ ಬರೋದು ಬೇಡ, ಹೊರಗಡೆನೇ ಇರಲಿ, ಅಮಿತ್ ಶಾ ಅವರೊಬ್ಬಳೇ ಹೊರಗೆ ಬರಲಿ ಅಂತ ಹೇಳ್ತಾರೆ. ಅಂಥದ್ದೊಂದು ಅವಮಾನವನ್ನು ಸಹಿಸಿಕೊಂಡು ಬಂದಂಥ ವ್ಯಕ್ತಿ ದೇವೇಂದ್ರ ಫಡ್ನವೀಸ್. ಈಗ ಯಾವ ಮಾತೋಶ್ರೀಗೆ ಎಲ್ಲ ಲೀಡರ್ಗಳು ಬರಬೇಕು, ನಾವು ಮಾತೋಶ್ರೀ ಅವರು ಹೊರಗಡೆ ಹೋಗೋದಿಲ್ಲ ಅಂತ ಹೇಳ್ತಾ ಇದ್ರು. ಅದಕ್ಕೆ ವ್ಯತಿರಿಕ್ತವಾಗಿ ಮಾತೋಶ್ರೀಯ ಈ ಎರಡೂ ಪ್ರಭೃತಿಗಳು ನಾಗ್ಪುರಕ್ಕೆ ಹೋಗ್ತವೆ. ಕಾಲಾಯ ತಸ್ಮೈ ನಮಃ. ಮಾಧ್ಯಮದವ್ರು ಕೇಳ್ತಾರೆ, ನೀವು ಉಳಿಬೇಕು ಒಂದು, ಇಲ್ಲ ನಾವು ಉಳಿಬೇಕು ಒಂದು ಅಂತ ಹೇಳಿದ್ರಿ ನೀವು ಅವತ್ತು.
ಈಗ ಪುಷ್ಪಗುಚ್ಛ ಹಿಡ್ಕೊಂಬಂದಿರಲ್ರಿ, ಏನ್ರಿ ಸಮಾಚಾರ ಅಂತ ಮಾಧ್ಯಮದವ್ರು ಕೇಳ್ತಾರೆ. ಉದ್ಧವ್ ಠಾಕ್ರೆಗೆ ನಾಚಿಗೆಲ್ಲ, ರಾಜಕೀಯ ಮೇಲಾಟ ಇವೆಲ್ಲ ಇದ್ದೇ ಇರ್ತವೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಮತ್ತೆ ಯಾಕೆ ಹೋಗಿದ್ರಿ? ಉದ್ಧವ್ ಠಾಕ್ರೆ ಹೇಳ್ತಾರೆ, ಇಲ್ಲ, ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನೊಂದು ಮನವಿಯನ್ನು ಮಾಡ್ಕೊಂಡಿದ್ದೆ ದೇವೇಂದ್ರ ಫಡ್ನವೀಸ್ಗೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೊದಲೇ ಬಾರಿಗೆ ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿ ಆದ ಸಮಯ ಮಹಾರಾಷ್ಟ್ರದಲ್ಲಿ. ಆವಾಗ ಶಿವಸೇನೆ ಬೆಂಬಲವನ್ನು ಕೊಟ್ಟಿತ್ತು. ಆವಾಗ ನಾನೊಂದು ಮನವಿಯನ್ನು ಮಾಡಿಕೊಂಡಿದ್ದೆ, ಏನಂತ, ಸ್ವಾತಂತ್ರ್ಯ ವೀರ ಸಾವರ್ಕರ್ ಅವರಿಗೆ ಭಾರತ ರತ್ನವನ್ನು ಕೊಡಿ ಅಂತ ಅವತ್ತು ನಾನು ಮನವಿಯನ್ನು ಮಾಡಿದ್ದೆ. ಈಗ ಅದನ್ನು ಪುನಃ ಜ್ಞಾಪಿಸಲಿಕ್ಕೆ ಬಂದಿದ್ದೇನೆ. ಪ್ರಧಾನಮಂತ್ರಿ ಅವರಿಗೆ ಹೇಳಿ ಈ ಬಾರಿ ಆದರೂ ಅವ್ರಿಗೆ ಭಾರತ ರತ್ನ ಕೊಡಿ ಅಂತ ಕೇಳೋಕ್ಕೋಸ್ಕರ ನಾವು ಅಲ್ಲಿಂದ ಇಲ್ಲಿಗೆ ಬಂದಿದ್ದೇವೆ. ಎಲ್ಲ ಮಾಧ್ಯಮದವರು ಮುಸು ಮುಸು ನಗಲಿಕ್ಕೆ ಶುರು ಮಾಡ್ತಾರೆ. ಒಂದು ವೇಳೆ ವೀರ ಸಾವರ್ಕರ್ ಅವರಿಗೆ ಅವರ ಬಗ್ಗೆ ಇವರಿಗೆ ಅಷ್ಟೊಂದು ಗೌರವ ಇದ್ದಿದ್ರೆ, ಇವ್ರದೇ ಮಹಾವಿಕಾಸ್ ಅಘಾಡಿಯ ಮಿತ್ರ ಪಕ್ಷವಾದಂಥ ಕಾಂಗ್ರೆಸ್ ಪಕ್ಷ, ಅದರ ಪ್ರಭೃತಿಯಾದಂಥ ರಾಹುಲ್ ಗಾಂಧಿ ವೀರ ಸಾವರ್ಕರ್ ಅವ್ರಿಗೆ ಹೇಡಿ ಅಂತ ಕರೆದ್ರು. ಅವಾಗ ಇದೇ ಉದ್ಧವ್ ಠಾಕ್ರೆ ಚಕಾರ ಶಬ್ದವನ್ನು ಎತ್ತಲಿಲ್ಲ. ಇದೇ ಕಾಂಗ್ರೆಸ್ ಪಕ್ಷದ ರಾಹುಲ್ ಗಾಂಧಿ ವೀರ ಸಾವರ್ಕರ್ ಅವ್ರ ಥರ ನಾನು ಕ್ಷಮೆಯನ್ನು ಕೇಳೋ ಮನುಷ್ಯ ಅಲ್ಲ ನಾನು ಅಂದರು. ಆವಾಗ ಉದ್ಧವ್ ಠಾಕ್ರೆ ವೀರ ಸಾವರ್ಕರ್ ಬಗ್ಗೆ ಚಕಾ ಪರವಾಗಿ ಒಂದು ಚಕಾರ ಶಬ್ದವನ್ನು ಎತ್ತಿಲ್ಲ ಮತ್ತು ರಾಹುಲ್ ಗಾಂಧಿ ಮಾಡಿದ ಆ ಮಾತನ್ನು ವಿರೋಧಿಸಲಿಲ್ಲ. ಈಗ ಇದ್ದಕ್ಕಿದ್ದ ಹಾಗೆ ಇವರಿಗೆ ವೀರ ಸಾವರ್ಕರ್ ಅವರಿಗೆ ಭಾರತ ರತ್ನ ಪ್ರಶಸ್ತಿ ಕೊಡಿಸ್ಬೇಕು ಅನ್ನುವಂಥ ಸಂಕಲ್ಪ ಉಂಟಾಗಿದೆಯಲ್ಲ. ವಿಷಯ ಏನಪ್ಪ ಹಂಗಾರೆ, ಯಾಕೆ ಈ ರೀತಿ ಕೇಳಿದರು? ಮೊದಲನೇದಾಗಿ ನೋಡಿ, ಇದಲ್ಲದೆ ಇನ್ನೊಂದು ಕೆಲಸ ಮಾಡಿದ್ರು ಇವರೇನು, ರಾಹುಲ್ ನಾರ್ವೇಕರ್ ಅವ್ರನ್ನ ಹೋಗ್ಬಿಟ್ಟ. ರಾಹುಲ್ ನಾರ್ವೇಕರ್ ಯಾರು? ವಿಧಾನಸಭಾ ಅಧ್ಯಕ್ಷ. ವಿಧಾನಸಭಾ ಅಧ್ಯಕ್ಷ ಸ್ಥಾನಕ್ಕೆ ಮತ್ತೆ ರಾಹುಲ್ ನಾರ್ವೇಕರ್ ಬಂದು ಕೂತಿದ್ದಾರೆ. ಯಾರು ಏಕನಾಥ್ ಶಿಂದೆಯ ಮೂವತ್ತು ಜನ ಸದಸ್ಯರನ್ನು, ಮೂವತ್ತೊಂಬತ್ತು ಜನ ಸದಸ್ಯರನ್ನ ಅರ್ಹರು ಅಂತ ರೂಲಿಂಗ್ ಕೊಟ್ಟರು ಸುಪ್ರೀಂ ಕೋರ್ಟ್ನ ಆದೇಶ ಆದಮೇಲೆ, ಅಂಥ ಶತ್ರುವಾದಂಥ ರಾಹುಲ್ ನಾರ್ವೇಕರ್, ಉದ್ಧವ್ ಠಾಕ್ರೆ ಬಣ ಇವತ್ತು ಈ ಸ್ಥಿತಿ ಬರ್ಲಿಕ್ಕೆ ರಾಹುಲ್ ನಾರ್ವೇಕರ್ ಕಾರಣ. ರಾಹುಲ್ ನಾರ್ವೇಕರ್ ಅವತ್ತು ಮೂವತ್ತೊಂಬತ್ತು ಶಾಸಕರು ಅನರ್ಹರು ಅಂತ ಹೇಳ್ಬಿಟ್ಟಿದ್ರೆ ಸರ್ಕಾರವೇ ಉಳಿತಿರಲ್ಲ, ವಾಪಸ್ ಉದ್ಧವ್ ಠಾಕ್ರೆ ಅಧಿಕಾರಕ್ಕೆ ಬಂದಿರೋರು. ಆದರೆ ಅದ್ರ ವಿರುದ್ಧವಾದಂಥ ತೀರ್ಪನ್ನು ಕೊಟ್ಟರು ಅವರು. ಆದರೆ ಅದೇ ರಾಹುಲ್ ನಾರ್ವೇಕರ್ ಇವರು ಬೊಕ್ಕೆಯನ್ನು ಕೊಟ್ಟಿದ್ರು. ಅದಲ್ಲದೆ ಇನ್ನೊಂದು ಬೆಳವಣಿಗೆ ಆಯಿತು. ಏನು, ಈ ಬಾರಿಯ ವಿಧಾನಸಭಾ ಸಭಾಪತಿ ಸ್ಥಾನಕ್ಕೆ, ವಿಧಾನ ಪರಿಷತ್ ಸಭಾಪತಿ ಸ್ಥಾನಕ್ಕೆ ಬಹುಶಃ ಏಕನಾಥ್ ಶಿಂದೆ ಬಣದವ್ರನ್ನ ಸಭಾಪತಿ ಮಾಡಲಾಗತ್ತೆ, ಇಲ್ಲ ಅಂತ ಅಜಿತ್ ಪವಾರ್ ಬಣದವ್ರನ್ನ ಮಾಡಲಾಗತ್ತೆ. ಏಕೆಂದರೆ ಇಲ್ಲಿ ವಿಧಾನಸಭಾ ಅಧ್ಯಕ್ಷ ಸ್ಥಾನವನ್ನು ರಾಹುಲ್ ನಾರ್ವೇಕರ್ ಕೊಡಲಾಗಿದೆ ಭಾರತೀಯ ಜನತಾ ಪಾರ್ಟಿಯಿಂದ, ಅದು ಬೇರೆದವ್ರಿಗೆ ದಕ್ಕತ್ತೆ ಅಂತ ಮಾಡಲಾಗಿತ್ತು. ಅಲ್ಲಿ RamShinde ಅಂತ ಬಿ ಜೆ ಪಿ ಅವರೇ ಬಂದು ಕೂತಿದ್ದಾರೆ ಮತ್ತೆ.
ಈಗ ರಾಹುಲ್ ನಾರ್ವೇಕರ್ನ ಭೇಟಿಯಾಗಿದ್ದು ಯಾಕೆ ಅಂತಂದರೆ, ಇವರಿಗೀಗ ಸಂಖ್ಯಾಬಲವಿಲ್ಲ, ಇರೋದು ಇಪ್ಪತ್ತು ಜನ ಸದಸ್ಯರು, ಕನಿಷ್ಠ ಹತ್ತು ಪರ್ಸೆಂಟ್ ಜನ ಶಾಸಕರಿರಬೇಕು. ನಲವತ್ತೊಂಬತ್ತು ಜನ ಶಾಸಕರಿದ್ದರೆ ವಿಧಾನ ಪರಿಷತ್ ನಾಯಕನ ಸ್ಥಾನ ಸಿಗತ್ತೆ, ಅದರ ಅರ್ಧದಷ್ಟು ಇಲ್ಲ. ಹೇಗಾದರೂ ಮಾಡಿಕೊಡ್ಲಿಕ್ಕೆ ಸಾಧ್ಯವ ಅಂತ ಕೇಳಲಿಕ್ಕೆ ಬಂದಿರಬಹುದು ಅಂತ ಒಂದು ವದಂತಿ ಹರಡಾಡ್ತಾ ಇದೆ. ಪ್ರಶ್ನೆ ಅದೊಂದೇ ಅಲ್ಲ, ಇಲ್ಲಿ ದೇವೇಂದ್ರ ಫಡ್ನವೀಸ್ ಅವರ ನೇತೃತ್ವದಲ್ಲಿ ನಡೀತಾ ಇರುವಂಥ ಈ ಸರ್ಕಾರದಲ್ಲಿ ಮೊನ್ನೆ ವಿಧಾನ ಪರಿಷತ್ನಲ್ಲಿ ಪ್ರವೀಣ್ ಧಾರೇಕರ್ ಅಂತ ಒಬ್ಬ ಎಮ್ ಎಲ್ ಸಿ, ಆತ ನನ್ನ ಹತ್ರ ಒಂದು ಸಿ ಡಿ ಇದೆ ಅಂತ ಹೇಳ್ತಾರೆ, ಪೆನ್ ಡ್ರೈವ್ ಇದೆ ಅಂತ ಹೇಳ್ತಾರೆ. ಏನಿದೆ ಪೆನ್ ಡ್ರೈವ್ನಲ್ಲಿ? ಏನು ಪೆನ್ ಡ್ರೈವ್ನಲ್ಲಿದೆ ಅಂದರೆ, ಯಾವಾಗ ಏಕನಾಥ್ ಶಿಂದೆ ಬಣದವರು ಬಿಟ್ಟು ಹೋಗ್ತಾರೆ ಅಂತ ಗೊತ್ತಾಗತ್ತೋ, ಇದ್ದಕ್ಕಿದ್ದಾಗ ಅಸ್ಸಾಂ ಹೋಗ್ತಾರೆ ಅಂತ ಗೊತ್ತಾಗುತ್ತೋ, ಹೇಗೆಂದ್ರೆ ಮಾಡಿ ದೇವೇಂದ್ರ ಫಡ್ನವೀಸ್ ಅವರನ್ನ ಕೇಸ್ನಲ್ಲಿ ಸಿಕ್ಕಾಕ್ಸ್ಬೇಕು, ಆತನನ್ನು ಜೈಲಿಗೆ ಕಳಿಸಬೇಕು ಅಂತ ಉಧವ್ ಠಾಕ್ರೆ ಮಾಡಿದಂಥ ಕುತಂತ್ರದ ವಿಡಿಯೋ, ಆತ ಪೊಲೀಸ್ ಆಫೀಸರ್ಗಳಿಗೆ ಹೇಳ್ತಾ ಇದ್ದಂಥ ವಿಡಿಯೋ ನನ್ನ ಬಳಿ ಅದರ ಸ್ಟಿಂಗ್ ಆಪರೇಷನ್ ಇದೆ. ಶಂಭುರಾಜ್ ದೇಸಾಯಿ ಅನ್ನುವಂಥ ವ್ಯಕ್ತಿ ಇದನ್ನು ಒಪ್ಕೋತಾರೆ, ಹೌದು ಆ ರೀತಿ ಇದ್ದದ್ದು ನಿಜ ಅಂತ. ಆತ ಈಗ ಕ್ಯಾಬಿನೆಟ್ ರ್ಯಾಂಕಲ್ಲಿ ಸಚಿವರಾಗ್ತಾ ಇದ್ದಂಥವ್ರು, ಯಾವ ಖಾತೆ ಅಂತ ಇನ್ನೂ ತೀರ್ಮಾನ ಆಗಿಲ್ಲ. ಅವತ್ತಿನ ಎ ಸಿ ಪಿಗೆ, ಸರ್ದಾರ್ ಪಾಟೀಲ್ ಅನ್ನುವಂಥ ಎ ಸಿ ಪಿಗೆ ಉಧವ್ ಠಾಕ್ರೆ ಹೇಳ್ತಾ ಇರೋದು ಏನಂತ, ಹೆಂಗಾದ್ರೂ ಮಾಡಿ ದೇವೇಂದ್ರ ಫಡ್ನವೀಸನ್ನು ಕೇಸಲ್ಲಿ ಸಿಗಾಕ್ಸಿ ಆತ ಹೊರಗಡೆ ಬರಲಾರ್ದಾಗಿ ನೋಡ್ಕೊಳ್ಳಿ, ಆತನ ಮೇಲೆ ಎಸ್ ಐ ಟಿಯನ್ನು ಜೋಡಿಸೋಣ, ಜೋಡಿಸಿ ಆತ ಜೈಲಿನಲ್ಲಿ ಇರ್ಬೇಕು, ಆ ರೀತಿ ಮಾಡೋಣ, ನನ್ನ ಸರ್ಕಾರವನ್ನು ಕೆಡವ ಪ್ರಯತ್ನ ಮಾಡ್ತಾ ಇದ್ದಾನೆ, ಆತನನ್ನು ಮಾತ್ರ ಯಾವ ಕಾರಣಕ್ಕೂ ಬಿಡಬಾರದು ಅಂತ. ಈದ ಈ ಪೆನ್ಡ್ರೈವು ಇವತ್ತು ಇರೋದನ್ನ ವಿಧಾನ ಪರಿಷತ್ನ ಸಭೆಯಲ್ಲಿ ಪ್ರವೀಣ್ ಹೇಳ್ಬಿಡ್ತಾರೆ, ವಿಧಾನ ಪರಿಷತ್ ಸದಸ್ಯ. ಯಾವಾಗ ಇದು ಬಹಿರಂಗ ಆಗತ್ತೆ ಅನ್ನುವಂಥ ಭಯ ಉಂಟಾಗತ್ತೋ, ಮುಂಬೈನ ಮಾತೋಶ್ರೀನಲ್ಲಿ ಕೂತಿರುವಂಥ ಉಧವ್ ಠಾಕ್ರೆ ಪತ್ರಗುಟ್ಟಿ ಹೋಗ್ತಾರೆ. ಇನ್ನು ಏನಾದರೂ ದೇವೇಂದ್ರ ಫಡ್ನವೀಸ್ ಅದನ್ನು ಎನ್ಕ್ವೈರಿಗೆ ಹಾಕಿಬಿಟ್ರೆ ನನ್ನ ಕತೆ ಮುಗದೇ ಹೋಗತ್ತೆ, ಬೃಹನ್ ಮುಂಬೈ ನಗರ ಪಾಲಿಕಾ ಚುನಾವಣೆಯನ್ನು ಎದುರಿಸುವಂಥ ಸ್ಥಿತಿಯಲ್ಲೂ ನಾವು ಇಡೀ ಪಕ್ಷದವರು ಇರೋದಿಲ್ಲ, ಇದನ್ನು ಹೇಗಾದರೂ ಮಾಡಿ ಮುಚ್ಚಿ ಹಾಕಬೇಕು ಅನ್ನುವಂಥ ರೀತಿಯಲ್ಲಿ ಹೇಗಾದರೂ ಮಾಡಿ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ರಾಜಿ ಮಾಡ್ಕೊಳ್ಳಿಕ್ಕೆ ಈ ಉಧವ್ ಠಾಕ್ರೆ ಹೋಗಿ ಮಗನ ಕರ್ಕೊಂಡು ಹೋಗಿರ್ತಾರೆ. ರಾಜಕಾರಣದಲ್ಲಿ ಯಾವ್ಯಾವ ರೀತಿಯ ಲೆಕ್ಕಾಚಾರಗಳು ನಡೀತಾವೆ ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.